Hi friends, welcome back to my channel. Friends, ಬರ್ರಿ ಇವತ್ತು ನಾವು ಊರಿಗೆ ಹೊಂಟೇವಿ. ಯಾವ್ರಿಗೆ ನಮ್ಮ ಮಾವನ ಮೊಮ್ಮಗಳದ. ಮಾವನ ಮೊಮ್ಮಗಳಂದ್ರೆ ನನಗೆ ಮೊಮ್ಮಗಳಾಗ್ಬೇಕು ನೋಡ್ರಿ. ನಮ್ಮ ಸೋದರ ಮಾವನ ಮಗಳದ ನಾಲ್ಕರದಟ್ಟಿ ಅಂದ್ರೆ 4 ವರ್ಷ ಇದ್ದಾಗ ನಾಲ್ಕರದಟ್ಟಿ ಅಥವಾ ಊಟದಟ್ಟಿ ಅಂತೇಳಿ ತರ್ತಾರಲ್ಲ, ಆ ಕಾರ್ಯಕ್ರಮಕ್ಕೆ ಹೊಂಟೇವಿ. ಈಗ ನಾನು ರೆಡಿಯಾಗಿ ನಮ್ಮ ಮಾವಾರ ಮನೆಗೆ ಹೋಗಿ ಅಲ್ಲಿಂದ ಅವ್ರ ಊರಿಗೆ ಹೋಗ್ಬೇಕು. ಯಾವ ರೀತಿ ಫಂಕ್ಷನ್ ಮಾಡ್ತಾರ ಅಂತೇಳಿ ನೋಡೋಣ ಬರ್ರಿ. ಏನಿದು ಅಂತೇಳಿ ನಿಮ್ಗೆ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರ್ತತಿ ಅನ್ಕೊಂಡನಿ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋನ ನೋಡಾಕತ್ತೀರಿ, ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.
ಫ್ರೆಂಡ್ಸ್, ನಾವು ಮಾವಾರ ಮನೆಗೆ ಬಂದ್ವಿ. ಇವಾಗ ಎಲ್ಲರೂ ಟ್ರ್ಯಾಕ್ಟರ್ ಹತ್ತಾಕತ್ತಾರ ನೋಡ್ರಿ. ಎಲ್ಲರೂ ರೆಡಿಯಾಗಿ ಬಂದ್ರೆ ಅಂದ್ರೆ ಸಮೀಪ ಐತಿ ಅಂತೇಳಿ ಟ್ರ್ಯಾಕ್ಟರ್ ಮಾಡ್ಯಾರ ಇವ್ರ. ಮನ್ಯಾಗಿಂದ ಎಲ್ಲರೂ ಕೂಡಿ ಹೊಂಟಿವಿ ನೋಡ್ರಿ ಅವ್ರ ಮನೆಯಿಂದ. ಅದಕ್ಕೆ ಇನ್ನೂ ಬರುವವರು ಅದಾರ. ಬಿಸಿಲೊಂದು ಭಾಳ ಇತ್ತಲ್ಲ ಫ್ರೆಂಡ್ಸ, ಹಿಂಗಾಗಿ ಎಲ್ಲರೂ ಟವೆಲ್ ಶರಗ ಹೊತ್ಕೊಂಡು ಕುಂತಾರ. ಭಾಳ ಬಿಸಿಲಿತ್ತು ರೀ. ಹಿಂಗಾಗಿ ಡ್ರೈವಿಂಗ್ ಮಾತ್ರ ನಮ್ಮ ಮಾವಾರ ಮಾಡತ್ತಾರ ನೋಡ್ರಿ, ಟ್ರ್ಯಾಕ್ಟರ್ ಡ್ರೈವಿಂಗ. ಆಮೇಲೆ ಎಲ್ಲ ಬಿಸಿಲಿನ ಸಲುವಾಗಿ ಮುಸುಕು ಹಾಕೊಂಡು ಕುಂದ್ರೋದಾಗೈತಿ. ಈಗ ಹಿಂಗೆ ಅಲ್ಲೇ ಒಳ ರೂಟ್ನಾಗ ಹೋಗೋದಲ್ಲ, ಅಲ್ಲೇ ಧಾರವಾಡ ಮೇಲೆ ಹೊಂಟೀವಿ ನೋಡ್ರಿ. ಧಾರವಾಡಕ್ಕಿಂತ ಮೊದ್ಲು ಒಳಗೆ ಒಂದು ರೂಟ್ ಐತಿ ಅಮರ್ಗೊಳಕ್ಕೆ ಹೋಗೋದು, ಅಲ್ಲೇ ಹೋಗಾಕತ್ವಿ. ಈಗ ಹುಬ್ಳಿಗೆ ಸಮೀಪ ಆಯ್ತು ನೋಡ್ರಿ, ಬಂದ್ವಿ. ಹೆಚ್ಚು ಕಡಿಮೆ ನಾವು ಬರೋದನ್ನ 12 ಗಂಟೆಗೆ ಮನೆ ಬಿಟ್ವಿ. ಇಲ್ಲಿ ಬಂದು ಮುಟ್ಬೇಕಾದ್ರೆ 1 ಗಂಟೆ ಆಯ್ತು. ಇನ್ನೂ ಬಿಸಿಲಂತೂ ಭಾಳ ಇದ್ದಕ್ಕೆ ಎಷ್ಟೊತ್ತು ಹೋದಂಗೆ ಆತು ನಮಗೆ. ಆಮೇಲೆ ಇಲ್ಲೇ ಉಣಕಲ್ ಐತಲ್ಲ ಪ್ರೆಸಿಡೆಂಟ್ ಹೋಟೆಲ್ಗೆ ಬಂದು ಅಲ್ಲೇ ಹೊಳತ್ ನೋಡ್ರಿ ಅಮರ್ಗೊಳಕ್ಕೆ ಹೋಗಾಕ ಧಾರವಾಡ ಹುಬ್ಳಿ ರೋಡ್ ಕೂಡ್ತಲ್ಲ. ಹಿಂಗೆ ಸಮೀಪಕ್ಕತಿ ಅಂತೇಳಿ ಒಳ ರೂಟ್ ಒಳಗೆ ಬಂದ್ವಿ. ನಮ್ಮ ಸ್ಪಂದು ಅಂತೂ ತುಂಬ ಹೊಚ್ಕೊಂಡು ಕುಂತ್ಕೊಂಡ್ಬಿಟ್ಟಾಳೆ ನಮ್ಮ ಅಕ್ಕ. ನಮ್ಮ 4 ಮಂದಿ ಅಕ್ಕಗಳು, ನಾವು, ನಮ್ಮ ಚಿಕ್ಕಮ್ಮರು, ನಮ್ಮಮ್ಮ ಎಲ್ಲರೂ ಇದ್ದರು ನೋಡ್ರಿ. ಅಲ್ಲೇ ಓಣ್ಯಾಗಿನವರು ಒಂದು 4-5 ಜನ ಅಷ್ಟರು ಕೂಡಿ ಹೋಗಾಕತ್ವಿ. ಆಮೇಲೆ ಅಲ್ಲೊಂದು ಮೆರವಣಿಗೆ ಹೊಂಟಿತ್ತು ನೋಡ್ರಿ ಕುಂಬ ಕೊಡದ್ದು. ಅವು ಬಸವಣ್ಣ ಚಂದ ಇದ್ವಲ್ಲ, ಹಿಂಗಾಗಿ ಅದರದ್ದು ವಿಡಿಯೋ ಮಾಡ್ಕೊಂಡ್ವಿ. ಈಕಿದ ನೋಡು ನಾರಿದಟ್ಟಿ ಕಾರ್ಯಕ್ರಮ ಇರೋದೀಗ. ಈಕಿ ರೆಡಿ ಆಗಾಕತ್ತಿಲ್ಲ. ನಮ್ಮ ಶೋಭಾನು ಬಂದಾಳು ನೋಡು. ಈಕಿ ನನ್ನ ಫ್ರೆಂಡ್ ಆಗ್ಬೇಕು. ಎಲ್ಲರಿಗೂ ಬಂದು ಕಾಲೆಲ್ಲ ತೊಳ್ಕೊಂಡು ಚಹಾ ಕುಡಿಯಾಕತ್ತೀವಿ ನೋಡ್ರಿ. ಎಲ್ಲರೂ ಚುಮರಿ ಹಾಕಿಕೊಟ್ಟಿದ್ರೆ ಚುಮರಿ ತಿನ್ನಕ್ಕೆ ಕುಂತಾರೆ. ನಮ್ಮ ಮಮ್ಮಿಯವರು ಚುಮರಿ ತಿನ್ನಕತ್ತಾರ ನೋಡು. ಆಮೇಲೆ ಕುಂದರ್ಸಾಕಂತ ಹೇಳಿ ಹಾಸಕ್ಕಿನ ಹೊಯ್ಯಾಕತ್ತಾರ. ಅಂದ್ರೇನು ಫಸ್ಟ್ ಕಂಬಳಿ ಹಾಕಿ ಹಾಸಕ್ಕಿ ಹೋದ ಅದ್ರ ಮೇಲೆ ಚೇರಿಟ್ಟು ಕುಂದರ್ಸ್ತಾರಂತ. ಒಬ್ಬೊಬ್ಬರ ಕಡೆ ಒಂದೊಂದು ಪದ್ಧತಿ.
ಈ ರೀತಿ ಅವರಿಗೆ ಸ್ವಲ್ಪ ಗೊತ್ತಾಗಕತ್ತಿರಕ್ಕಿಲ್ಲ, ಯಾಕಂದ್ರೆ ರೂಢಿ ಇದ್ರೆ ಮಾಡಿರ್ತಾರೆ. ಪಾಪ ಅವ್ರು ರೂಢಿ ಇಲ್ಲಿ ಕಾಣಿಸ್ತತಿ, ಹಿಂಗಾಗಿ ಸ್ವಲ್ಪ ಕೇಳಿ ಮಾಡಾಕತ್ತಿದ್ರು. ಈ ಹಾಸಕ್ಕಿ ಹೊಯ್ಯೋದೊಂದು ಪದ್ಧತಿ ಭಾಳ ಚಂದ ಇರ್ತೈತ್ರಿ ಇದು. ಹೆಚ್ಚಾಗಿ ಹಿರಿಯರಿಗೆ ಗೊತ್ತೈತಿ ಇದು. ಅವರು ಮದ್ವೆಯೊಳಗೆಲ್ಲ ಭಾಳ ಚಂದ ಹಾಕ್ತಿರ್ತಾರೆ ಅದನ್ನು ಹಾಸಕ್ಕಿ ಹೊಯ್ದು. ಯಾವ್ದಲ್ಲಾರ ಮದ್ವೆ ಇದ್ದಾಗ ತೋರಿಸ್ತೇನೆ ನಿಮಗೆ ಯಾವ ರೀತಿ ಹಾಸಕ್ಕಿ ಹೋದ್ರೆ ಅಂಥೇಳಿ. ಸಾತ್ವಿನ ರೆಡಿ ಮಾಡಿಸಿದ್ರಲ್ಲ, ಬಂದು ಕುಂದ್ರಿಸಿದ್ರೆ. ನಮ್ಮ ಸ್ಪಂದೂನು ನಾನು ಕುಂದಿರ್ತಾನೆ ಅಂತೇಳಿ ಕಡೆಗೆ ಮನೆ ಮ್ಯಾಲಾರ ಕುಂದ್ರಾಕತ್ಲೆ. ಆಮೇಲೆ ಅವ್ರ ತಂಗಿ ಪ್ರಣವಿನ ಕುಂದರ್ಸಿದ್ರೆ. ಆಕಿ ಯಾಕೋ ಕುಂದ್ರಾಕ ಇದು ಮಾಡಲಿಲ್ಲ, ಸ್ವಲ್ಪ ಹೊತ್ತು ಕುಂದ್ರೂರಾಗೆ ಅಳಾಕತ್ಲ. ಆಮೇಲೆ ಇಳಿಸಿದ್ರೆ. ಇಬ್ಬರಿಗೂ ಆಕಿಗೂ ಒಂದು ಬೆಳ್ಳಿ ಚೈನ ತಂದಿದ್ರು, ಡ್ರೆಸ್ ತಂದಿದ್ರು. ಈಕಿಗೂ ಸೀರೆ ಆಮೇಲೆ ಗೋಲ್ಡ್ ತಂದಾರ. ಪ್ರಣವಿ ಅಳಾಕತ್ತಿತ್ತು ಬಂಗಾರ, ಯಾಕಂದ್ರೆ ಆಕಿ ಕುಂದ್ರಾಕ ಇಷ್ಟ ಇರಲಿಲ್ಲ. ಆಮೇಲೆ ಆಕಿಗೆ ಉಡಿ ತುಂಬಿ ಕುಂಕುಮ ಬತ್ತಿ ಹಚ್ಚಿ ದಂಡಿ ಹಾಕಿದ್ರಾತಂಥೇಳಿ. ಈ ದಂಡಿನ ಹಾಕೋದು ಒಂದು ಪದ್ಧತಿ ನೋಡಿರಿ. ಫಸ್ಟ್ ಸಣ್ಣ ಮಕ್ಕಳಿಗೆಲ್ಲ ಹಾಕಿ ಆಮೇಲೆ ಹಾಕ್ತಾರೆ ನೋಡಿರಿ. ಅಲ್ಲೇ ಜಾಗ ಒಂದು ಹತ್ತಿ ಆಗ್ಬಿಟ್ಟಿತ್ತು, ನಂಗೆ ವಿಡಿಯೋ ಮಾಡ್ಕೊಳಕ್ಕೆ ಕ್ಲಿಯರ್ ಆಗಲಿಲ್ಲ, ಯಾಕಂದ್ರೆ ಸಮೀಪ ಆದಂಗೆ ಆಗ್ಬಿಡುತ್ತೆ. ಜನನೂ ಭಾಳ ಕೂಡಿದ್ರು ಮತ್ತು ಓನಾಗಿನ ಮಂದೆಲ್ಲ ಬಂದಿತ್ತಲ್ಲ, ಹೀಗಾಗಿ ಭಾರಿ ರೆಡಿ ಆಗಿಬಿಟ್ಟಿದ್ಲೆ. ಮಸ್ತ್ ಇಂಟ್ರೆಸ್ಟ್ ಮಕ್ಕಳಿಗೆ ಈ ಥರ ಮಾಡೋದ್ರಿಂದ ಘನ ಇಂಟ್ರೆಸ್ಟ್ ಕೊಡ್ತಾವೆ ನೋಡ್ರಿ ಅವು. ಯಾಕಪ್ಪ ಅಂತಂದ್ರೆ ಅವರು ದೊಡ್ಡವ್ರದ್ದು ನೋಡಿಬಿಟ್ಟಿರ್ತಾರೆ, ಅವ್ರಿಗೂ ಈ ಥರ ಏನಾರ ಆರತಿ ಮಾಡ್ತೇವಂದ್ರೆ ಅಷ್ಟು ಖುಷಿಯಾಗಿ ರೆಡಿಯಾಗಿ ಕುಂತ್ಬಿಟ್ಟಿರ್ತಾರೆ. ಫೋಟೋ ತೆಗಿಯೋ ಹೊತ್ನ್ಯಾಗ ಈ ಥರ ಮಾಡಾಕತ್ಬಿಟ್ಟಾಳೆ ಈಕಿ. ಸ್ವಲ್ಪನೂ ಸುಮ್ಮನೆ ಕುಂದ್ರಾಕ ರೆಡಿ ಇರಲಿಲ್ಲ. ಉಡಿ ಎಲ್ಲ ತುಂಬಿ ದಂಡಿ ಹಾಕಿ ಒಂದು ಫೋಟೋ ತೆಗಿಯಾಕತ್ರ. ಉಡಿ ಹಿಡ್ಕೊಳ್ಳೋದು ಗೊತ್ತಾಗವಲ್ದ, ಆದರೂ ಹಿಡ್ಕೊತೀನಿ ಅಂತಂತಾಳೆ.
ಸೂಪರ್.
ಸ್ವಲ್ಪ ಅಕ್ಕ ಈ ಕಡೆ ತಿರುಗಿಸ್ರಿ ಅವ್ರಿಗೆ. ಹಿಡ್ಕೊಂತ ಹೇಳ್ರಿ, ಬಿಂದಿಗೆ ಹಿಡ್ಕೋಬೇಕ್ರಿ.
ಬಿಡ್ರಿ, ಸಣ್ಣ ಮಕ್ಕಳು ಚಂದ ಬರ್ತಾವ.
ಕುಂದರ್ಸಿ ತಂಡಿ ಹಾಕಿ ಉಡಿ ತುಂಬಿ ಆಮೇಲೆ ತಂದಿರುವಂಥ ಗಿಫ್ಟ್ನೂ ಅವರಿಗೆ ಹಾಕಿ ಬಿಂದಿಗೆ ಎಲ್ಲನೂ ತಂದಿರ್ತೈತಲ್ಲ ಹೂ ಎಲ್ಲನೂ ಹಾಕಿಂದ ಕುಂದರ್ಸಿಂದ ಆರತಿ ಇದು ಮಾಡಾಕತ್ರ ಎಲ್ಲರೂ. ಪ್ರಣವಿನೂ ಕುಂತಿದ್ಲ, ಶೋಭಾ ಆಕಿನೂ ಗಿಫ್ಟ್ ತಂದಿದ್ಲಲ್ಲ, ಆಕಿನೂ ಗಿಫ್ಟ್ ಕೊಟ್ಟು ಆರತಿ ಮಾಡಿದ್ಲ. ಎಲ್ಲರೂ ಕೈಯಾಗ ದುಡ್ಡೂ ಕೊಟ್ಟು ರೊಕ್ಕ ಮಾಡಿ ಅದು ಆರತಿ ಮಾಡಾಕತ್ತಿದ್ರು. ಆಮೇಲೆ ಸ್ಪಂದು, ಆಮೇಲೆ ಪೂರ್ವಿಕಾ, ಪ್ರಣವಿ ನಾಲ್ಕು ಜನದ್ದು ಸೇರಿ ಒಂದು ಫೋಟೋ ತೆಗೆದ್ರೆ. ಯಾಕಂದ್ರೆ ನಾ ಇಟ್ಟಿಟ ಇಬ್ಬರು ಇಷ್ಟರು ಅವರು ತಾವು ನಿಲ್ತೀವಿ ಅನ್ನಕತ್ತಿದ್ರಲ್ಲ, ಹೀಗಾಗಿ ಅವ್ರದ್ದು ಒಂದು ಫೋಟೋ ತೆಗೆದ್ರೆ. ಆಮೇಲೆ ನಾವೆಲ್ಲರೂ ಬಂದವರು ಆರತಿ ಮಾಡಿದ್ವಿ. ಆಮೇಲೆ ಪ್ರಣವಿ ಕುಂದ್ರಲಾರ್ಕ ಅವರ ಮಮ್ಮಿನೂ ಕುಂದರ್ಸ್ಬೇಕಾತ್ ನೋಡ್ರಿ, ಆದರೂ ಆಕಿ ಕುಂದ್ರಲಿಲ್ಲ. ಆಮೇಲೆ ನಮ್ಮ ಮಮ್ಮಿಯವರು ಆರತಿ ಮಾಡಾಕತ್ತಾರ ನೋಡ್ರಿ. ದುಡ್ಡು ರೊಕ್ಕ ಕೊಟ್ಟ ಕಶಕ್ನ ಮೊದಲು ಅವ್ರ ಮಮ್ಮಿ ಕೈಯಾಗ ಕೊಡ್ತಾಳೆ. ಇಷ್ಟು ಕ್ಯೂರಿಯಾಸಿಟಿ ಇವರಿಗೆ ನೋಡ. ಆರತಿ ಮಾಡಿದ ಕಶಕ್ನ ಕೈ ಮುಗಿಯೋದು. ಆಕಿ ದಂಡಿ ಹಾಕ್ಕೊಂಡಿದ್ದ ಖುಷಿಗೆ ಯಾವ ರೀತಿ ಮಾಡಾಕತ್ತಾಳ ನೋಡ್ರಿ. ಆಮೇಲೆ ನಮ್ಮ ಕುಮಾರ, ಕುಮಾರನ ಹೆಂಡತಿ, ಆಮೇಲೆ ಪೂರ್ವಿಕಂದ ನಿಂದರ್ಸಿ ಒಂದು ಫೋಟೋ ತೆಗ್ಸಿದ್ವಿ. ಒಟ್ಟು ಸುಮ್ಮನೆ ಕುಂದ್ರವಳು ನಮ್ಮ ಇದು ಸಾತ್ವಿ.
ಆಮೇಲೆ ಅವ್ರ ಅಜ್ಜಾಗ ಅವ್ರ ಮಾಮಾಗ ಎಲ್ಲರೂ ಇಲ್ಲಿ ಆಷಾಢಾಕತ್ರು. ಮುಂದೆ ಅವ್ರ ಅಜ್ಜನ ಕರಿಯಾಕತ್ತ. ಅವ್ರ ಅಜ್ಜ ಬಂದು ಕುಂತಾಗಂತೂ ಇಷ್ಟು ಖುಷಿ ಆತಕಿಗೆ. ಆಮೇಲೆ ಅವ್ರದ್ದೊಂದು ಫೋಟೋ ತೆಗೆದು, ಇವರು ನಮ್ಮ ದೊಡ್ಡ ಮಾವಾರ ಆಗ್ಬೇಕು ನೋಡ್ರಿ, ಆಕೆಗೆ ಅಜ್ಜ ಆಗ್ಬೇಕು. ಆಮೇಲೆ ನಾನು ಶೋಭಾ ಹೊರಗೆ ಕುಂತಿದ್ವಲ್ಲ, ಹಂಗೆ ಒಂದು ವಿಡಿಯೋ ಮಾಡ್ಕೊಂಡ್ವಿ. ಇಷ್ಟು ನಮ್ಮ ಕಡೆಯಿಂದ ಬಂದವರು ಇಷ್ಟೂರ್ನು ನಿಂದ್ರಿಸಿ ಒಂದು ಫೋಟೋ ತೆಗೆದ್ರು. ಆಮೇಲೆ ನಾವು ಇಷ್ಟೂರು ನಿಂತು ತೆಗೆಸ್ಕೊಂಡೀವಿ ನೋಡ್ರಿ. ನೋಡು ನಮ್ಮ ಸಾತ್ವಿ ಒಂದಿಟು ಸುಮ್ಮನೆ ನಿಂದಿರುವಳ, ಭಾಳ ಕಡಾಕತ್ತಾಳ. ಆಮೇಲೆ ಊಟಕ್ಕೆ ಬಂದೀವಿ ನೋಡ್ರಿ. ಪ್ರೀತಿಯ ಭೋಜನ, ಉತ್ತರ ಕರ್ನಾಟಕದ ಸ್ಪೆಷಲ್ ಊಟ ರೆಡಿಯಾಗಿತ್ತು ನೋಡ್ರಿ. ನಾವು ಊಟ ಮಾಡಕ್ಕಂತೇಳಿ ಬಂದ್ವಿ. ಎಲ್ಲ ಅರ್ಧಂಬರ್ಧ ಊಟ ಸ್ಟಾರ್ಟ್ ಆಗಿತ್ತು. ನಾವು ಆಮೇಲೆ ಬಂದ್ವಿ. ಆರತಿ ಎಲ್ಲ ಮುಗಿಸ್ಕೊಂಡೆ. ಈಗ ಏನೇನು ಮಾಡ್ಯಾರ ನೋಡ್ರಿ. ರೊಟ್ಟಿ, ಕಾಳು ಪಲ್ಯ, ಕಾಯಿ ಪಲ್ಯ, ಚಟ್ನಿ, ಖಾರ, ಮೊಸರು, ಒಂಥರ ಏನಾರ ಸ್ವೀಟು, ಈ ಥರ ನಮ್ದು ಹಳ್ಳಿ ಒಳಗಿರುವಂಥ ಊಟ ನೋಡ್ರಿ. ಯಾಕಂದ್ರೆ ಉತ್ತರ ಕರ್ನಾಟಕದ ಊಟ. ಆಮೇಲೆ ನಮ್ದು ನೆಕ್ಸ್ಟ್ ಊಟ ಮುಗಿಸಿ ಎಲೆ ಅಡಿಕೆ ಹಾಕೊಳಕ್ಕೆ ಬಂದ್ವಿ ನೋಡ್ರಿ. ಎಲ್ಲರೂ ಎಲೆ ಅಡಿಕೆ ಹಾಕೊಂಡು ಕುಂತಿದ್ರು. ನಾವು ಎಲೆ ಅಡಿಕೆ ಹಾಕ್ಕೊಂಡು ಸ್ವಲ್ಪ ಹೊತ್ತು ಕುಂತ್ವಿ. ಆಮೇಲೆ ಕುಂಕುಮ ಅದು ಹಚ್ಚಿ ಎಲ್ಲರಿಗೂ ಪತ್ಲ ಕೊಟ್ಟರು. ಆಮೇಲೆ ಆಲ್ರೆಡಿ ಟೈಮ್ 5 ಗಂಟೆ, 5:05 ಆಗಿತ್ತು. ನಮಗೂ ಲೇಟ್ ಆಕೈತಿ ಅಂತ ಅಂದರು. ಆಮೇಲೆ ಎಲ್ಲರೂ ನಾವು ಹೊರಡಾಕತ್ತೀವಿ ನೋಡ್ರಿ. ಎಲ್ಲ ಕಾರ್ಯಕ್ರಮ ಮುಗೀತಲ್ಲ, ಇನ್ನು ನಮ್ಮೂರಿಗೆ ಹೋಗ್ತೇವೆ ನೋಡ್ರಿ.
ನಮಸ್ಕಾರ ರೀ. ನಾವು ಗಾಡಿ ಹತ್ತಿದ್ವಿ.
ಬರ್ಬೇಕನ್ನೋದಕ್ಕ ಮನಿಗ್ ಬಂದ ಕುಂತ್ವಿ. ಕುಂಡ್ರಬೇಕಂದ್ರೆ ಹೆಣ್ಮಕ್ಳು ಬಂದ್ರ ಅವ್ರು ಮಾತಾಡ್ಸ್ಕೊಂತ ಬಸ್ಸಿಗೆ.
ವೆರಿ ಗುಡ್. ಬರೋಣ, ಬಾಯ್.
ಗಂಟು ಹೊಡ್ತಿ.
ಬಾಯ್, ಹೋಗ್ ಬರೋಣ.
ಬಾಯ್ ಬಾಯ್.
ಬಾಯ್ ಹೇಳು, ಬಾಯ್.
ಬಾಯ್ ಬಾಯ್.
ಮುಗೀತ್ ನೋಡ್ರಿ ನಂದ ಫಂಕ್ಷನ್ ಅಂತ ಹೇಳಿ. ತೆಗಿ ತೆಗಿ ಅದನ್ನ.
ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹೊಸದಾಗಿ ನೋಡೋರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ.